ಎಲ್ಲರಿಗೂ ಶುಭೋದಯ. ಮುಂಜಾನೆಯ ಮಾತಿಗೆ ಸ್ವಾಗತ. ಇಂದಿನ ವಿಷಯ ಜಗತ್ತಿನ ಋಣ. ನಮ್ಮ ಮನೆಯ ಹಿತ್ತಲಿನ ಸಣ್ಣ ಬಳ್ಳಿಯಲ್ಲಿ ಒಂದು ಹೂವು ಅರಳುತ್ತದೆ. ಹೂವಿನ ಆಯುಷ್ಯ ಎಷ್ಟು ಹೇಳಿ? ಮನುಷ್ಯನ ಹಾಗೆ ಅದು ನೂರು ವರ್ಷ ಬದುಕುವುದಿಲ್ಲ. ಹೂವಿನ ಆಯುಷ್ಯ ಒಂದೇ ದಿನ. ಸೂರ್ಯೋದಯದಿಂದ ಆರಂಭವಾಗಿ ಸೂರ್ಯಾಸ್ತದಲ್ಲಿ ಮುಗಿದು ಹೋಗುತ್ತದೆ. ಮನುಷ್ಯ ನೂರು ವರ್ಷ ಬದುಕಿದ, ಆದರೆ ಒಂದೇ ಒಂದು ದಿನ ಬದುಕುವ ಹೂವಿನ ಬದುಕಿನ ಸಾರ್ಥಕತೆ ಎಷ್ಟು ಅದ್ಭುತ ಎಂದರೆ, ತನ್ನನ್ನು ಯಾರು ನಿರ್ಮಾಣ ಮಾಡಿದ್ದಾರಲ್ಲ ಆ ದೇವನ ತಲೆಯ ಮೇಲೆ ಹೋಗಿ ಕುಳಿತು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುತ್ತದೆ. ಮನುಷ್ಯ ಕೂಡ ಅಂತಹ ಸುಂದರ ಬದುಕು ಕಟ್ಟಿಕೊಳ್ಳಬೇಕು. ಏನು ಮಾಡಿ ಈ ಬದುಕಿನ ಋಣ, ಈ ಜಗತ್ತಿನ ಋಣ ತೀರಿಸಬೇಕು ಎಂದು ಆಲೋಚಿಸಬೇಕು. ನಾನು ಇಲ್ಲಿಗೆ ಬರುವುದಕ್ಕೆ ಮೊದಲು ಮಣ್ಣು, ಕಲ್ಲು, ನೀರು, ಗಾಳಿ ಯಾವುದನ್ನೂ ನಿರ್ಮಾಣ ಮಾಡಲಿಲ್ಲ. ನಾನು ಹುಟ್ಟಿ ಬರುವುದಕ್ಕೆ ಮೊದಲೇ ನಿಸರ್ಗ ದೇವತೆ ನಾನು ಹುಟ್ಟಿ ವಿಕಾಸವಾಗಲು ಏನೇನು ಬೇಕೋ ಅದೆಲ್ಲವನ್ನೂ ನಿರ್ಮಾಣ ಮಾಡಿ ಇಟ್ಟಿತ್ತು. ಈ ನಿಸರ್ಗಕ್ಕಾಗಿ ಮನುಷ್ಯ ಏನು ಕೊಟ್ಟಿದ್ದಾನೆ, ಅದಕ್ಕಾಗಿ ಮನುಷ್ಯ ಒಳ್ಳೆಯ ಕೆಲಸ ಮಾಡಬೇಕು. ಬೇಕಾದಷ್ಟು ಜನ ಈ ಜಗತ್ತು ನೆನಪಿನಲ್ಲಿ ಇಡಬಹುದಾದಂತಹ ಕೆಲಸವನ್ನು ಮಾಡಿ ಹೋಗಿದ್ದಾರೆ. ಭಗತ್ ಸಿಂಗ್ನಂತಹ ರಾಷ್ಟ್ರಪ್ರೇಮಿಯನ್ನು ಈ ಜಗತ್ತು ಮರೆಯಲು ಸಾಧ್ಯವೇ? ಮನುಷ್ಯ ದೇಶಕ್ಕಾಗಿ, ಸಮಾಜಕ್ಕಾಗಿ, ನಿಸರ್ಗಕ್ಕಾಗಿ ಒಂದಿಷ್ಟು ಕೊಡುಗೆ ಕೊಟ್ಟು ಹೋಗಬೇಕಾಗುತ್ತದೆ. ಈ ಜಗತ್ತಿನಲ್ಲಿ ಯಾವುದು ನನ್ನದು ಎನ್ನುವುದಿಲ್ಲ, ಎಲ್ಲ ನಿಸರ್ಗ ಕೊಟ್ಟ ಪ್ರಸಾದ. ಜಗತ್ತಿನಲ್ಲಿ ಇರುವ ಎಲ್ಲ ವಸ್ತು ವಿಷಯಗಳ ಬಗ್ಗೆ ನನ್ನದು ಎಂಬ ಭಾವನೆ ಬಂದರೆ ಅದು ಪದಾರ್ಥವಾಗುತ್ತದೆ. ಇದು ದೇವರು ಕೊಟ್ಟಿದ್ದು ಎಂಬ ಭಾವನೆ ಬಂದರೆ ಈ ಬದುಕೆ ಪ್ರಸಾದವಾಗುತ್ತದೆ. ಮನೆಯಿಂದ ಹೊರಡುವಾಗ ಬಾಳೆಹಣ್ಣು ತೆಗೆದುಕೊಂಡು ಹೋಗುತ್ತೇವೆ. ಗುಡಿಗೆ ಹೋಗಿ ನೈವೇದ್ಯ ಮಾಡಿ ಬಂದ ನಂತರ ಪ್ರಸಾದ ತೆಗೆದುಕೊಳ್ಳಿ ಅಂತೀವಿ. ಬಾಳೆಹಣ್ಣು ಬದಲಾಗಿಲ್ಲ, ಹಣ್ಣನ್ನು ನೋಡುವ ದೃಷ್ಟಿ ಬದಲಾಗಿದೆ. ಹಾಗೆಯೇ ಈ ಬದುಕನ್ನು ನೋಡುವ ದೃಷ್ಟಿಕೋನ ಬದಲಾಗಬೇಕು. ನಾವು ಈ ಜಗತ್ತಿಗೆ ಅತಿಥಿಗಳಾಗಿ ಬಂದಿದ್ದೇವೆ. ಇಲ್ಲಿ ಯಾರೂ ಕಾಯಂ ಇರೋದಿಲ್ಲ. ಈ ಜಗತ್ತಿಗೆ ನಾವು ಕಲಾವಿದರಾಗಿ ಬಂದಿದ್ದೇವೆ. ಇಲ್ಲಿ ನಮ್ಮ ಕಲೆಯನ್ನು ಸರಿಯಾಗಿ ಪ್ರದರ್ಶಿಸಬೇಕು. ಮನುಷ್ಯ ಎಷ್ಟು ಬುದ್ಧಿವಂತ ಎಂದರೆ ಯಾವಾಗಲೂ ತನ್ನ ತಪ್ಪನ್ನು ಒಪ್ಪಿಕೊಳ್ಳುವುದೇ ಇಲ್ಲ. ಮನೆ ಬಹಳ ಕಾಡುತ್ತೆ. ಕೈಗೆ ಬಂದ ಹಣ ನಿಲ್ಲೋದಿಲ್ಲ. ವಾಸ್ತುದೋಷ ಎನ್ನುತ್ತಾನೆ. ಜ್ಯೋತಿಷಿಗಳು ಅಥವಾ ಮಠಾಧೀಶರ ಬಳಿ ಹೋಗುತ್ತಾನೆ. ಅವರು ಇಂತಹ ಜನ ಬರಲಿ ಎಂದು ಕಾಯುತ್ತಾ ಕುಳಿತಿರುತ್ತಾರೆ. ಮನೆಯ ಬಾಗಿಲು ಬದಲಾಯಿಸು, ಅಡುಗೆ ಮನೆ, ದೇವರ ಮನೆ ಎಲ್ಲ ಬದಲಾಯಿಸು ಅಂತಾರೆ. ಇವನು ಹಾಗೆಯೇ ಮಾಡುತ್ತಾನೆ. ಆಗ ಮನೆ ಹೇಳುತ್ತದೆ, ಮನೆ ಬದಲಾಯಿಸಿದರೆ ನೀನು ಬದಲಾಗಲಿಲ್ಲವಲ್ಲ ಅಂತ. ಮನೆಯನ್ನು ವಾಸ್ತು ಪ್ರಕಾರ ಕಟ್ಟುವುದಲ್ಲ, ಮನೆಯಲ್ಲಿ ಮನಸ್ಸುಗಳನ್ನು ವಾಸ್ತು ಪ್ರಕಾರ ಕಟ್ಟಬೇಕು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ತೆ.